ಇಂದಿನ ಸುದ್ದಿಯ ಪ್ರಾಯೋಜಕರು ಸಿರ್ಸಿ ನಮ್ಮ ಹಬ್ಬ. ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಎಪ್ರಿಲ್ 12 ಮತ್ತು 13ರಂದು ಬನವಾಸಿಯ ಕದಂಬರ ನಾಡಿನಲ್ಲಿ ಕದಂಬೋತ್ಸವ, ಶಾಸಕ ಶಿವರಾಮ್ ಹೆಬ್ಬಾರ್. ಮಹಿಳೆಯರ ಆರ್ಥಿಕ ಶಕ್ತಿಗೆ ಎಂಬ್ರೊಯಡರಿ ತರಬೇತಿ ಪೂರಕವಾಗಿದೆ, ಶಾಸಕ ಭೀಮಣ್ಣ ನಾಯ್ಕ್. ಯಕ್ಷಗಾನ ರಂಗಕ್ಕೆ ಕೆರೆಮನೆ ಶಂಭು ಹೆಗಡೆ ಕುಟುಂಬ ನೀಡಿದ ಕೊಡುಗೆ ಅನನ್ಯವಾಗಿದೆ, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಸಿರ್ಸಿ ನಗರದ ರಾಮನ್ಬೈಲ್ನಲ್ಲಿ ಕರುವನ್ನು ತಿಂದು ತೇಗಿರುವ ಕಾಡು ಪ್ರಾಣಿ. ಪುಂಡರಿಂದ ಕಾಲೇಜು ವಿದ್ಯಾರ್ಥಿಯ ಮೇಲೆ ಹಲ್ಲೆ, ಸರ್ಕಾರಿ ಆಸ್ಪತ್ರೆಗೆ ದಾಖಲು. ಮತ್ತು ಪತ್ತಿನ ಸಂಘದ ಅಧ್ಯಕ್ಷರಿಗೆ ಹಾಗೂ ಮುಖ್ಯ ಕಾರ್ಯನಿರ್ವಾಹಕರಿಗಾಗಿ ನಡೆದ ತರಬೇತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕ ಶಿವರಾಮ್ ಹೆಬ್ಬಾರ್. ಕನ್ನಡದ ಪ್ರಥಮ ರಾಜಧಾನಿ ಖ್ಯಾತಿಯ ಬನವಾಸಿಯಲ್ಲಿ ರಾಜ್ಯ ಮಟ್ಟದ ಕದಂಬೋತ್ಸವವನ್ನು ಎಪ್ರಿಲ್ 12 ಮತ್ತು 13ರಂದು ನಡೆಯಲಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕದಂಬೋತ್ಸವ ಉದ್ಘಾಟನೆ ಮಾಡಲಿದ್ದಾರೆಂದು ಶಾಸಕ ಶಿವರಾಮ್ ಹೆಬ್ಬಾರ್ ಹೇಳಿದರು. ಅವರು ಆಡಳಿತ ಕಚೇರಿಯಲ್ಲಿ ನಡೆದ ಕದಂಬೋತ್ಸವದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಶಾಸಕ ಭೀಮಣ್ಣ ಟಿ ನಾಯ್ಕ್ ಮಾತನಾಡಿ, ಕದಂಬೋತ್ಸವ ಜನೋತ್ಸವವಾಗಲು ಎಲ್ಲರ ಸಹಕಾರ ಕೋರಿದರು. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಮಾತನಾಡಿ, ಕದಂಬೋತ್ಸವದ ಯಶಸ್ವಿಗೆ ಜಿಲ್ಲಾಡಳಿತ ಸಂಪೂರ್ಣವಾಗಿ ಸಹಕಾರ ನೀಡಲಿದೆ ಎಂದರು.
ಆಚರಿಸಬೇಕು ಅಂತ ನಾವೆಲ್ಲರೂ ಕೂಡ ಸೇರಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಈ ವರ್ಷ 2025ರಲ್ಲಿ ಕದಂಬೋತ್ಸವವನ್ನು ಎಪ್ರಿಲ್ 12 ಮತ್ತು 13ನೇ ತಾರೀಕಂದು ಆಯೋಜಿಸಲು ನಾವು ಇಲ್ಲಿ ಸಭೆಯಲ್ಲಿ ನಿರ್ದೇಶನ ಮಾಡಿದ್ದೀವಿ. ಇದಕ್ಕೆ ಪ್ರತ್ಯೇಕವಾಗಿ ಸುಮಾರು ಸಮಿತೀಸ್ ಲಾಸ್ಟ್ ಇಯರ್ ತರ ಇರ್ತದೆ. ಒಂದು ಆಲ್ಮೋಸ್ಟ್ 8 ಟು 10 ಕಮಿಟೀಸ್ ಇದೆ. ಈ ವರ್ಷ ಕೂಡ ಇದೇ ತರ ಕಮಿಟೀಸ್ ಅನ್ನು ಮಾಡಿ ಕಟ್ಟುನಿಟ್ಟಾಗಿ ಎಲ್ಲರ ಪಾರ್ಟಿಸಿಪೇಷನ್ ಇಂದ ಈ ವರ್ಷ ಚೆನ್ನಾಗಿ ಈ ಕದಂಬೋತ್ಸವವನ್ನು ಆಚರಿಸೋಣ ಅಂತ ಕೇಳ್ಕೊಳ್ತೀನಿ.
ನಾವು 11ನೇ ಕದಂಬೋತ್ಸವ ಮಾಡ್ತಾ ಇದ್ದೀವಿ. ಹೆಚ್ಚೆಚ್ಚು ಸ್ಥಳೀಯ ಜನಪ್ರತಿನಿಧಿಗಳು, ತಾವು ಹೆಚ್ಚೆಚ್ಚು ಜನಪ್ರತಿನಿಧಿಗಳನ್ನ ಈ ಕಮಿಟಿಗಳಲ್ಲಿ ಸೇರಿಸ್ಕೋಬೇಕು. ಕಾರಣ ಈ ಕೆಲಸ ಆಗಬೇಕಾಗಿದ್ದು ಸಿರ್ಸಿ ತಾಲೂಕು. ಹಾಗಾಗಿ ಈ ತಾಲೂಕಿನ ಹೆಚ್ಚು ಜನ. ಎರಡನೇದಾಗಿ ಮೇನ್ ಕಲಾವಿದರನ್ನ ಜಿಲ್ಲಾಧಿಕಾರಿಗಳು ಕೂಡಲೇ ಮಾತಾಡಿ, ಯಾಕೆ ಮೇನ್ ಕಲಾವಿದರು ಸಿಗ್ತಕ್ಕಂಥದ್ದು ಬಹಳ ಕಷ್ಟ. ರಾಷ್ಟ್ರ ಕಲಾವಿದರು, ರಾಜ್ಯ ಮಟ್ಟದ ಕಲಾವಿದರು 3 ತಿಂಗಳ ಹಿಂದೆ ಬುಕ್ ಆಗಿಬಿಡ್ತಾರೆ. ಹಾಗಾಗಿ ಇವತ್ತು ನಾಳೆನೇ ನೀವು ಅವರನ್ನ ಬುಕ್ ಮಾಡ್ಕೋಬೇಕು. ಮೂರನೇದಾಗಿ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟವರಿಗೆ ಕೂಡಲೇ ವಿಚಾರವನ್ನು ನಾಳೆ ನಾವು ತಿಳಿಸ್ತೀವಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ತಿಳಿಸ್ತಾರೆ. ನೀವು ಕೂಡ ಇದನ್ನು ಕೂಡಲೇ ಇನ್ಫಾರ್ಮ್ ಮಾಡಬೇಕು. ಇಮಿಡಿಯೇಟ್ ಆಗಿ ಹಣ ಮಿನಿಸ್ಟರ್ ಇನ್ಚಾರ್ಜ್ ಸೆಕ್ರೆಟರಿಗೆ ಫೈನಾನ್ಸ್ ಇನ್ಚಾರ್ಜ್ ಇದ್ದಾರೆ ಈಗ. ಹಾಗಾಗಿ ಅತಿ ಶೀಘ್ರದಲ್ಲಿ ಇದೆಲ್ಲದಕ್ಕೆ ಕ್ರಮ ತಗೊಳ್ಬೇಕು. ನಾವೆಲ್ಲ ಹಿಂದೆ ಮಾಡ್ಕೊಂಡು ಬಂದಿರತಕ್ಕಂಥ ಪದ್ಧತಿ ಮೇಡಮ್, ನಾವು ಕಲಾವಿದರಿಗೆಲ್ಲ ವೇದಿಕೆಯಲ್ಲೇ ಚೆಕ್ ಕೊಟ್ಟು ಕಳಿಸ್ತೀವಿ. ಇದು ನಮ್ಮ ಪದ್ಧತಿ. ನಾವು ಹಿಂದೆ ನಡ್ಕೊಂಡು ಬಂದಿರತಕ್ಕಂಥ ರೀತಿ. ಕಳೆದ ಸಲ ಮಾತ್ರ ಹಾಗೆ ಮಾಡದೆ ಗೊಂದಲ ಆಗಿತ್ತು. ನಾವು ವೇದಿಕೆ ಮೇಲೆ ಒಂದು ಕೆಲಕ್ಕೆ ಮುಗಿದ್ಬಿಡು ಒಬ್ಬರ ಕೈಯಿಂದ ಚೆಕ್ ಕೊಟ್ಬಿಡ್ತೀವಿ. ಒಂದು ಗುಡ್ನಾಪುರ ಅಧ್ಯಕ್ಷ ಕಡೆ ಒಂದು, ಬನವಾಸಿ ಅಧ್ಯಕ್ಷ ಕಡೆ ಒಂದು, ಯಾವ್ಯಾವ ನಮ್ಮ ಮುಖಂಡ ಇರ್ತಾರೆ ಅವ್ರ ಕಡೆ ಚೆಕ್ಕಲ್ಲೇ ಕೊಡಿಸ್ಬಿಡ್ತೀವಿ ಕಲಾವಿದರಿಗೆ. ಸಂಭಾವನೆಯನ್ನು ಮೊದಲೇ ನಿಗದಿ ಮಾಡಿರ್ತೀವಿ. ನೀವು ಅವರು ತಮಗೆ ಕಡೆ ಕೇಳಿ ನಮ್ಮ ಇಲ್ಲೇ ಜನಪ್ರತಿನಿಧಿಗಳ ಕಡೆ ಚರ್ಚೆ ಮಾಡಿ ಅಂತಿಮವಾಗಿ ಫೈನಲ್ ಮಾಡಬೇಕಾಗತ್ತೆ. ನಮ್ಮ ಉದ್ದೇಶ ಇಷ್ಟೇ, ಸಾಧ್ಯ ಇದ್ದಷ್ಟು ಕಳೆದ ಕದಂಬೋತ್ಸವದಲ್ಲಿ ಅರ್ಜಿ ಹಾಕಿರ್ತಾರೆ, ಕಳೆದ ಕದಂಬೋತ್ಸವದಲ್ಲಿ ಅವರಿಗೆ ಅವಕಾಶ ಸಿಕ್ಕಿರೋದಿಲ್ಲ. ಅಂಥವ್ರಿಗೆ ಈ ಕದಂಬೋತ್ಸವದಲ್ಲಿ ಅವಕಾಶ ಕೊಡೋದಕ್ಕೆ ಪ್ರಯತ್ನ ಮಾಡಬೇಕು. ಪ್ರತಿ ವರ್ಷವೂ ಅದೇ ಕಲಾವಿದರನ್ನೇ ಮಾಡಿದರೆ ಅವ್ರಿಗೆ ನಮ್ಮ ಬಗ್ಗೆ ಏನೋ ಸಂಶಯ ಬರುತ್ತೆ, ಇವರ ಪ್ರತಿ ವರ್ಷ ಇವರನ್ನೇ ಆಯ್ಕೆ ಮಾಡ್ತಾರೆ, ಇವರನ್ನೇ ಆಯ್ಕೆ ಮಾಡ್ತಾರೆ ಹೇಳ್ತಕ್ಕಂಥ ಸಂಶಯ ಉಂಟಾಗುತ್ತೆ. ಹಾಗಾಗಿ ಇದನ್ನು ಕೂಡ ನಾವು ಎಚ್ಚರಿಕೆ ವಹಿಸ್ಕೊಳ್ಬೇಕಾದ ಅವಶ್ಯಕತೆ ಇದೆ.
ಈ ಕಾರ್ಯಕ್ರಮ ಬರೀ ಸರ್ಕಾರಿ ಅಧಿಕಾರಿಗಳಿಂದ ಆಗಬಾರ್ದು, ಎಲ್ಲರ ಕಾರ್ಯಕ್ರಮ ಆಗಬೇಕು ಅನ್ನೋಂಥ ಉದ್ದೇಶ ನಮ್ಮ ನಿಮ್ಮೆಲ್ಲರೂ ಕೂಡ ಹೌದು. ಅದು ಆಗಬೇಕಾದ್ರೆ ಪ್ರತಿಯೊಬ್ಬರ ಸಹಕಾರ ಬಹಳ ಅತ್ಯಮೂಲ್ಯವಾಗಿರುವಂಥದ್ದು. ಎಲ್ಲರೂ ಕೂಡ ತಮ್ಮ ತಮ್ಮ ಕೆಲಸ ಏನೇ ಇದ್ರೂ ಕೂಡ, ಕೃಷಿ ಇರಲಿ, ಉದ್ಯೋಗ ಇರಲಿ, ಏನೇ ಇದ್ರೂ ಕೂಡ ಈಗಾಗಲೇ DC ಅವರು ಒಂದು ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ಈಗ ಅದನ್ನು ಅವರು ಮೇಲೆ ಸರ್ಕಾರ ಮತ್ತು ಸಂಬಂಧಪಟ್ಟವರ ಇನ್ನೂ ಒಂದು ಅವರ ಮಾತನ್ನು ಕೇಳಿ ಅವರು ಪತ್ರಿಕಾಗೋಷ್ಠಿ ಮಾಡಿ ಹೇಳುವಂಥದ್ದು. ಈಗಾಗಲೇ 11, 12, 13 ಈಗಾಗಲೇ ಘೋಷಣೆಯನ್ನು ಮಾಡಿರುವಂಥದ್ದು ಏಪ್ರಿಲ್. ಈ 12, 13 ಘೋಷಣೆಯನ್ನು ಏನು ಮಾಡಿದಾರೋ.
ಇಲಾಖೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಜಂಟಿ ಇದರಲ್ಲಿ ನಡೆಯುತ್ತೆ. ಕದಂಬರ ಆಳ್ವಿಕೆಗೆ ಇದೊಂದು ಸಾಕ್ಷಿಯಾಗಿದೆ. ಕದಂಬರ ಆಳ್ವಿಕೆಯಿಂದ ಕರ್ನಾಟಕದ ಇತಿಹಾಸಕ್ಕೆ ಹಾಗೂ ಕನ್ನಡದ ಮೊಟ್ಟ ಮೊದಲ ರಾಜ ಮನೆತನಕ್ಕೆ ಸ್ಮರಿಸುವಂತಹ ಒಂದು ಕದಂಬೋತ್ಸವ ಸ್ಮರಿಸುವಂತ ವೇದಿಕೆ ನಮ್ಮ ಈ ಒಂದು ಕದಂಬೋತ್ಸವ ಆಚರಣೆ. ಇದು ನಮ್ಮಲ್ಲಿ 1996ರಿಂದ ನಮ್ಮ ಕರ್ನಾಟಕ ಸರ್ಕಾರವನ್ನು ಕದಂಬೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ರಾಜ್ಯ ಮಟ್ಟದಲ್ಲಿ 2 ದಿನಗಳ ಕಾಲ ನಮ್ಮ ಬನವಾಸಿಯಲ್ಲಿ ಆಚರಣೆ ಮಾಡಲಾಗುತ್ತದೆ. ಅದೇ ರೀತಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕರ್ನಾಟಕದ ಮೊಟ್ಟ ಮೊದಲ ಕವಿ ಅಂತ, ಆದಿಕವಿ ಅಂತ ಕರಿತೇವೆ. ಪಂಪ ಅವರ ಸೌಂದರ್ಯಕ್ಕೆ ಮನಸೋತು ನಮ್ಮ ಬನವಾಸಿಯನ್ನ ಹೊಗಳಿದ್ದಾರೆ. ಅವರ ನೆನಪಿಗಾಗಿ ನಾವು ಪಂಪ ಪ್ರಶಸ್ತಿಯನ್ನ 1996ರಿಂದ ನೀಡ್ತಾ ಬಂದಿದ್ದೇವೆ. ಅದಕ್ಕೆ ನಾವು ಬನವಾಸಿಯ ಮಯೂರ ವರ್ಮ ಒಂದು ವೇದಿಕೆ ಸಾಕ್ಷಿಯಾಗಿದೆ ಅಂತಾನೆ ಹೇಳ್ಬೋದು. ನಮ್ಮ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಹಾಗೂ ಸ್ಥಳೀಯ ಶಾಸಕರನ್ನು ಒಳಗೊಂಡಂತೆ ಕದಂಬೋತ್ಸವ ಆಚರಣೆ ಪೂರ್ವಭಾವಿ ಸಭೆಯನ್ನ ಪ್ರತಿ ವರ್ಷ ಕದಂಬೋತ್ಸವದ ದಿನಾಂಕವನ್ನು ನಿಗದಿಪಡಿಸುವುದಕ್ಕೆ ನಾವು.
ಗ್ರೀನ್ ಕೇರ್ ಸಂಸ್ಥೆ ಮತ್ತು ಕೀರ್ತಿ ಫ್ಯಾಷನ್ ನಡೆಸುತ್ತಿರುವ ಎಂಬ್ರಾಯ್ಡರಿ ತರಬೇತಿ ಕಾರ್ಯವು ಹೆಣ್ಣು ಮಕ್ಕಳ ಪಾಲಿಗೆ ವರದಾನವಾಗಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಅವರಿಂದು ಸಿರ್ಸಿಯ ಆರಾಧನಾ ಸಭಾಭವನದಲ್ಲಿ ಗ್ರೀನ್ ಕೇರ್ ಸಂಸ್ಥೆಯಿಂದ ಕೌಶಲ್ಯ ಯೋಜನೆಯಡಿ ಆಯೋಜಿಸಲಾಗಿದ್ದ ತರಬೇತಿ ಪಡೆದವರಿಗೆ ಪ್ರಮಾಣ ಪತ್ರ ವಿತರಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪಿಎಸ್ಐ ರತ್ನಾಕುರಿ ಮಾತನಾಡಿ, ನಾವು ಹೆಣ್ಣು ಮಕ್ಕಳು ಸ್ವಾವಲಂಬಿಗಳಾಗಿ ಬಾಳಬೇಕು, ಹೆಣ್ಣು ಮಕ್ಕಳಿಗೆ ಕೊಟ್ಟ ಸ್ವಾತಂತ್ರ್ಯದ ದುರುಪಯೋಗ ಪಡಿಸಿಕೊಳ್ಳಬಾರದು ಎಂದರು. ಈ ಸಂದರ್ಭದಲ್ಲಿ ಆರಿ ಎಂಬ್ರಾಯ್ಡರಿ ತರಬೇತಿಯನ್ನು ಅಚ್ಚುಕಟ್ಟಾಗಿ ಸಂಪೂರ್ಣಗೊಳಿಸಿದ್ದಕ್ಕಾಗಿ ಗ್ರೀನ್ ಕೇರ್ ಸಂಸ್ಥೆ ವತಿಯಿಂದ ಶಾಸಕರು ಮತ್ತು ಎಲ್ಲ ಗಣ್ಯರು ಸೇರಿ ಕೀರ್ತಿ ಫ್ಯಾಷನ್ನ ಕುಮಾರಿ ಕೀರ್ತಿ ರಾಯ್ಕರ್ ಅವರನ್ನು ಸನ್ಮಾನಿಸಿದರು. ಆರಿ ಎಂಬ್ರಾಯ್ಡರಿ ತರಬೇತಿ ಪೂರ್ಣಗೊಳಿಸಿದ ಶಿಬಿರಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಕೌಶಲ್ಯ ವಿಕಾಸ ಯೋಜನೆಗೆ ತನು ಮನಧನದಿಂದ ಸಹಾಯ ಮಾಡಿದ ಉದ್ಯಮಿಗಳಿಗೆ ಮಾನ್ಯ ಶಾಸಕರು ಅಭಿನಂದನೆ ಪತ್ರವನ್ನು ನೀಡಿ ಗೌರವಿಸಿದರು.
ಆರ್ಥಿಕ ಶಕ್ತಿಯನ್ನು ನಾವು ಪಡಿಬೇಕಾಗತ್ತೆ. ನಾವು ನೌಕರಿಯನ್ನು ಮಾಡ್ತಿದ್ವೋ, ಉದ್ಯೋಗ ಮಾಡ್ತಿದ್ವೋ, ಕೃಷಿಯನ್ನು ಮಾಡ್ತಿದ್ವೋ, ಇನ್ನೇನೇನು ಮಾಡ್ತಾ ಇದ್ವೋ, ಒಟ್ಟಿನಲ್ಲಿ ನಮ್ಮ ಜೀವನಕ್ಕಾಗಿ, ನಮ್ಮ ಸಂಸಾರ ನಡೆಸೋದಕ್ಕಾಗಿ ಒಂದು ಕಡೆ ಗಂಡನ ಆದಾಯ ಕಡಿಮೆ ಇರ್ಬೋದು, ಕಡಿಮೆ ಇಲ್ಲದೇ ಇರ್ಬೋದು, ಚೆನ್ನಾಗಿ ಆದಾಯ ಇರ್ಬೋದು. ಆದಾಯ ಇಲ್ಲ ಅಂತಂದು ಹೆಣ್ಮಕ್ಳು ದುಡಿಯುವಂಥದ್ದಲ್ಲ. ಹೆಣ್ಮಕ್ಳು ಕೂಡ ನಾನು ದುಡಿಬೇಕು, ನಾನು ಮಾಡಬೇಕು, ನಾನು ಕೂಡ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಅಂತಂದ್ರೆ ತಮಗೆ ಇಚ್ಛೆ ಪಟ್ಟಿರ್ತಕ್ಕಂಥ ಸೇವೆಯಲ್ಲಿ ತಾವೆಲ್ಲರೂ ಕೂಡ ಮಾಡಿದ್ರೆ ಅಷ್ಟೇ ದಿನ ತರಬೇತಿ ಪಡೆದ ಅಂತ. ಆದರೆ ಇವತ್ತು ತಾವೆಲ್ಲರೂ ಕೂಡ ಇಚ್ಛೆ ಪಟ್ಟಾಗ ತಾವೊಂದು ಮನಸ್ಸನ್ನು ಮಾಡಿದ್ರೆ ಯಾವ್ದನ್ನು ಮಾಡಬಲ್ಲೆ ಅನ್ನೋಂಥದ್ದನ್ನ ಇಡೀ ದೇಶಕ್ಕೂ ಕೂಡ ತಾವು ತೋರಿಸ್ಕೊಟ್ಟಿದ್ದೀರಿ ನೀವು. ಆದರೆ ಇವತ್ತು ಎಂಬ್ರಾಯ್ಡಿಂಗ್ ಅನ್ನುವಂಥದ್ದನ್ನ ಬಹಳ ಕಷ್ಟ ಏನಿದೆಯೋ ಬಹಳ ಮಹತ್ವದ್ದಿರುವಂತಹದ್ದು. ಇವತ್ತು ಒಂಥರದ ಎಲ್ಲರೂ ಕೂಡ ಫ್ಯಾಷನ್ ಅನ್ನುವಂಥದ್ದು ಪ್ರತಿಯೊಬ್ಬರು ಬರುವಂಥದ್ದು ಅದು ಇರಲೇಬೇಕಾಗತ್ತೆ. ಆ ಫ್ಯಾಷನ್ ಡಿಸೈನ್ ಅನ್ನುವಂಥದ್ದು ಕಾಲ ಕಾಲಕ್ಕೆ ಬದಲಾವಣೆ ಆಗ್ತಾನೆ ಇರುತ್ತೆ. ಅದು ಒಂದು
ನಿಲ್ತಾ ಇದ್ದಾನೆ. ಅದು ಆರ್ಥಿಕತೆಯಿಂದಾದರೂ ಆಗಿರ್ಬೋದು, ಅವನ ಸಾಮಾಜಿಕ ಸ್ಥಾನಮಾನದಿಂದಲೂ ಆದರೂ ಆಗಿರ್ಬೋದು. ಈಗೇನು ನೀವು ತರಬೇತಿಯನ್ನು ಪಡ್ಕೊಂಡು ನಿಮ್ಮ ಉತ್ತಮವಾಗಿರ್ತಕ್ಕಂಥ ಜೀವನವನ್ನು ನಡೆಸ್ತಾ ಇದ್ದೀರೋ, ಅದಕ್ಕೆ ಕಾಲನ್ನು ಇಡ್ತಾ ಇದ್ದೀರೋ, ಇದು ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥದ್ದು. ನಮ್ಮ ಜೀವನಕ್ಕೆ ಸುಮಾರು ಸ್ಫೂರ್ತಿದಾಯಿಯಾಗಿರ್ತಕ್ಕಂಥ ಸ್ತ್ರೀಯರನ್ನು ನಾವು ನೋಡ್ತೀವಿ. ಹಾಗಾಗಿ ತಾಯಿ ಮಾರಿಕಾಂಬೆ ಕೂಡ ನಮಗೆ ಸ್ಫೂರ್ತಿ. ಅವಳ ಆಶೀರ್ವಾದ ನಮಗೆಲ್ಲರಿಗೂ ಇರುತ್ತೆ. ಅವಳ ಆಶೀರ್ವಾದದಡಿ ನಾವು ಬದುಕೋಣ, ಒಳ್ಳೆ ಕೆಲಸಗಳನ್ನು ಮಾಡ್ತಾ ನಮ್ಮ ಮೇಲೇನು ನಂಬಿಕೆಯನ್ನು ಇಟ್ಟಿರ್ತಾರೋ ಹೆಣ್ಣು ಮಕ್ಕಳು ಅಂತಂದರೆ ಆದಿಶಕ್ತಿ, ಒಳ್ಳೆಯದನ್ನು ಮಾಡ್ತಕ್ಕಂಥವಳು, ಕರುಣಾಮಯಿ, ಕರುಣಾ ದಯಿ ಅಂತಕ್ಕಂಥದ್ದು, ಅದನ್ನೆಲ್ಲವನ್ನ ಉಳಿಸ್ಕೊಳ್ಳೋಣ. ನಮ್ಮಿಂದ ಎಷ್ಟು ಒಳ್ಳೆ ಕೆಲಸಗಳಾಗ್ತಾವೋ ಅಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಸಮಾಜಕ್ಕೆ ನಾವು ಒಂದು ಒಳ್ಳೆ ಕೊಡುಗೆಯನ್ನು ಕೊಡೋಣ. ಅದು ಹೆಣ್ಣುತನಕ್ಕೆ ಮತ್ತು ಹೆಣ್ಣು ಮಕ್ಕಳಾಗಿ ಹುಟ್ಟಿರೋದಕ್ಕೂ ಸಾರ್ಥಕ ಅಂತ ಹೇಳ್ತಾ ನನ್ನನ್ನು ಕರೆದು ಮತ್ತು ಗೌರವಿಸಿದ್ದಕ್ಕೆ ಗ್ರೀನ್ ಕೇರ್ ಸಂಸ್ಥೆಯವರಿಗೂ ಮತ್ತು ತಮಗೆಲ್ಲರಿಗೂ ಮತ್ತೊಮ್ಮೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಕೊಡ್ತಾ ಅರ್ಪಿಸ್ತೇನೆ. ಇವತ್ತಿನ ದಿನ ನಮ್ಮ ಮಾನ್ಯ ಶಾಸಕರಾಗಿರ್ಬೋದು, ನಮ್ಮ ಸಹೋದರರಾಗಿರ್ಬೋದು, ನನ್ನನ್ನು ಏನು ಗುರುತಿಸ್ತಾ ಇದ್ದಾರೋ ಅದಕ್ಕೆ ಕಾರಣ ನನ್ನ ತಂದೆ. ಹಾಗೆ ನಾನಿಲ್ಲಿ ಕೆಲಸ ನಿರ್ವಹಿಸೋದಕ್ಕೋಸ್ಕರ ಎಲ್ಲ ಹಂತದಲ್ಲೂ ನನಗೆ ಸಹಾಯ ಸಹಕಾರವನ್ನು ನೀಡ್ತಕ್ಕಂಥವ್ರು ನನ್ನ ಸಾರ್ವಜನಿಕರು ಹಾಗೂ ಮಾನ್ಯ ಶಾಸಕರು. ಸೊ ಹಾಗಾಗಿ ನಾವು ಯಾವುದೇ ಹೆಣ್ಣು ಮಕ್ಕಳಿದ್ರು ಕೂಡ ಫಸ್ಟ್ ನಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನು ಗುರುತಿಸಿ ನಮಗೆ ನಮ್ಮ ಕೆಲಸವನ್ನು ನಿರ್ವಹಿಸೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ ತಾವು.
ಹಾಂ,
ಅವ್ರಿಗೆ ಸಾರಿ ಕೂಡ ವರ್ಕ್ಶಾಪ್ ಆಗಿ
ಇದರಲ್ಲಿ ಮಿಷಿನಲ್ಲಿ ಮಾಡ್ಬೋದು.
ಬಟ್ ಹ್ಯಾಂಡಿಗೆ ತುಂಬಾ ಡಿಮ್ಯಾಂಡ್.
ಡಿಮ್ಯಾಂಡ್
ಮಷಿನ್ ಇದೆ, ಬಟ್ ಮಷೀನಲ್ಲಿ ಈ ಫಿನಿಶಿಂಗ್ ಬರಲ್ಲ.
ಬರಲ್ಲ,
ಹ್ಯಾಂಡಿಗೆ ತುಂಬಾ ಡಿಮ್ಯಾಂಡ್ ಇದೆ.
ಇದು ಜಾಸ್ತಿ
ಹಾ, ಇದಕ್ಕೂ ರೇಟ್ ಜಾಸ್ತಿ ಇದೆ. ಅಂಡ್ ಅವ್ರು ಇದನ್ನ ತುಂಬಾ ಚೆನ್ನಾಗಿ ಯೂಟಿಲೈಸ್ ಮಾಡ್ಕೊಂಡ್ರೆ ಅವ್ರಿಗೆ ಅವ್ರ ಲೈಫ್ ಅವರು ನಾನು ಏನೂ ಇಲ್ಲದೆ ಇರೋಳು ನಾನು ಮಾಡಿದ್ದೀನಿ ಅಂದಮೇಲೆ ನನ್ನಿಂದ ಅವ್ರು.
ಚೆನ್ನಾಗಿ ಮಾಡ್ತಾರೆ.
ಸಿರ್ಸಿ ನಮ್ಮ ಹಬ್ಬ. ವಿವೇಕಾನಂದ ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳ, ವಿವೇಕಾನಂದ ನಗರ, ಕೆಎಚ್ಬಿ ಕಾಲೋನಿ, ಎಸಳೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸಿರ್ಸಿ ನಮ್ಮ ಹಬ್ಬ ದಿನಾಂಕ 21, 22, 23 ಫೆಬ್ರವರಿ 2025. ಸ್ಥಳ ಎಂಇಎಸ್ ಕಾಲೇಜ್ ಮೈದಾನ, ಸಿರ್ಸಿ. ಸಿರ್ಸಿ ನಮ್ಮ ಹಬ್ಬ ಎಂಬ ಸುಂದರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸ್ಥಳೀಯ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಪ್ರತಿಭೆಗಳಿಂದ ಅದ್ಭುತ ನೃತ್ಯ ಪ್ರದರ್ಶನ.
ಖ್ಯಾತ ಚಲನಚಿತ್ರ ನಟ ಪ್ರಮೋದ್ ಶೆಟ್ಟಿ ಅವರ ಆಗಮನ. ರ್ಯಾಪರ್ ಖ್ಯಾತಿಯ ಆಲ್ ಓಕೆ ಇವರಿಂದ ರ್ಯಾಪರ್ ನೈಟ್ಸ್. ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ಹೇಮಂತ್ ಕುಮಾರ್ ಮತ್ತು ಸರಿಗಮ ಖ್ಯಾತಿಯ ದಿಯಾ ಹೆಗಡೆ, ಅಮೀಶ್, ಪ್ರಜ್ಞಾ ಮರಾಠ, ರಜತ್ ಹೆಗಡೆ, ಪೃಥ್ವಿ ಭಟ್, ಕಲಾವತಿ ದಯಾನಂದ್, ಶಿವಾನಿ ಇವರಿಂದ ಸುಮಧುರ ಗಾಯನ. ಪ್ರಕಾಶ್ ಮಾಡಿ ಅವರಿಂದ ಜಾದೂ ಪ್ರದರ್ಶನ. ಹಾಸ್ಯ ಕಲಾವಿದರಾದ ಮಿಮಿಕ್ರಿ ಗೋಪಿ, ಗಿಲ್ಲಿ ಗಗನ್ ಇವರಿಂದ ಹಾಸ್ಯ ಚಟಾಕಿ. ಮಿಸ್ ಸಿರ್ಸಿ 2025 ಮಹಿಳಾ ಪ್ರಧಾನ ಕಾರ್ಯಕ್ರಮ. ಮಂಗಳೂರಿನ ಖ್ಯಾತ ಚಂಡೆ ತಂಡದಿಂದ ವಯಲಿನ್ ಹಾಗೂ ಚಂಡೆ ಜುಗಲ್ಬಂದಿ ಹಾಗೂ ಇನ್ನು ಹೆಚ್ಚಿನ ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಿರ್ಸಿ ನಮ್ಮ ಹಬ್ಬಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಯಕ್ಷಗಾನ ರಂಗಕ್ಕೆ ಕೆರೆಮನೆ ಶಂಭು ಹೆಗಡೆಯವರು ನೀಡಿದ ಕೊಡುಗೆ ಅಪಾರವಾದದ್ದು. ನಮ್ಮ ಜಿಲ್ಲೆ ಸಹಜವಾಗಿಯೇ ಸುಸಂಸ್ಕೃತವಾದ ಜಿಲ್ಲೆ. ಇಲ್ಲಿನ ಜನಜೀವನವೇ ವಿಶೇಷವಾಗಿದ್ದು ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಹೇಳಿದರು. ಅವರಿಂದು ಹೊನ್ನಾವರದ ಯಕ್ಷಾಂಗಣ ಗುಣವಂತೆಯಲ್ಲಿ ನಡೆದ ಶ್ರೀ ಇಡಗುಂಜಿ ಮಹಾಗಣಪತಿ ಯಕ್ಷಗಾನ ಮಂಡಳಿಯ 90 ವರ್ಷದ ಸಂಭ್ರಮ ಹಾಗೂ ಕೆರೆಮನೆ ಶಂಭು ಹೆಗಡೆ ರಾಷ್ಟ್ರೀಯ ನಾಟ್ಯೋತ್ಸವದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ನಿರಂತರವಾಗಿ ಈ ಕ್ಷೇತ್ರದಲ್ಲಿ ಒಂದು ತಪಸ್ಸಿನಂತೆ ಈ ಸನ್ಯಸ್ತ ಮನೋಭಾವನೆಯಿಂದ ತೊಡಕೊಳ್ಳುವಂಥದ್ದು ಇದೆಯಲ್ಲ, ಇದು ಅದ್ಭುತವಾದಂತಹ ಒಂದು ಕಲಾಸಕ್ತಿಗೆ ಒಂದು ಉದಾಹರಣೆ. ನಾನು ನಮ್ಮ ಇಡಗುಂಜಿ ಮಹಾಗಣಪತಿ ಯಕ್ಷಗಾನ ಮಂಡಳಿಯ ಸಂಸ್ಥಾಪಕರಾದಂತಹ ನಮ್ಮ ಕೆರೆಮನೆ ಶಿವರಾಮ್ ಹೆಗಡೆ ಅವರನ್ನ ಸ್ಮರಿಸ್ಕೊಳ್ತೇನೆ. ಈ ಕುಟುಂಬದ ಎಲ್ಲ ಹಿರಿಯರನ್ನು ಸ್ಮರಿಸ್ಕೊಳ್ತೇನೆ. ಕೆರೆಮನೆಯವರ ಈ ಯಕ್ಷಗಾನದ ಬಗ್ಗಿನ ಎಲ್ಲ ಪ್ರಯತ್ನದ ಫಲವಾಗಿ ನಮ್ಮ ಜಿಲ್ಲೆಗೆ ಇನ್ನಷ್ಟು ಹೆಚ್ಚು ಪ್ರಾಮುಖ್ಯತೆ ಬಂದಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಬೋದು, ಅಭಿಮಾನದಿಂದ, ಸಂತೋಷದಿಂದ ಹೇಳ್ಬೋದು. ನಮ್ಮ ಜಿಲ್ಲೆ ಸಹಜವಾಗಿಯೇ ಇಡೀ ರಾಜ್ಯದಲ್ಲಿ ಒಂದು ಸುಸಂಸ್ಕೃತವಾದಂತಹ ಜನಜೀವನವನ್ನು ಹೊಂದಿರುವಂತಹ ಜಿಲ್ಲೆ ಅಂತ ಹೆಸರುವಾಸಿ ಆಗಿದ್ದೇವೆ ನಾವು. ಸಹಜವಾಗಿ ಆಗಿದ್ದೇವೆ. ನಾವೇನದು ಅದನ್ನ ಕೃತಕವಾಗಿ ಸೃಷ್ಟಿಸಿಕೊಳ್ಳೋದಕ್ಕೆ ನೋಡಿ ಆಗಿದ್ದಲ್ಲ. ಯಾಕೆಂದ್ರೆ ಇಲ್ಲಿಯ ಪಶ್ಚಿಮ ಘಟ್ಟದ ಈ ಸುಂದರವಾದಂತಹ ಪರಿಸರ, ಇಲ್ಲಿ ತಲೆತಲಾಂತರಗಳಿಂದ ಈ ಒಂದು ಯಕ್ಷಗಾನ, ಸಂಗೀತ, ನೃತ್ಯಗಳು, ನಾಟ್ಯಗಳು, ಅದು ಎಷ್ಟು ವೈವಿಧ್ಯಮಯವಾದ ಕಲೆಗಳು. ಜೋಯಿಡಾದಲ್ಲಿ ಕುಣಬಿ ಇದ್ದಂತೆ ಇಲ್ಲಿ ಗೊಂಡ್ರನ್ನ ನಾವು ನೋಡಿದಂತೆ ಭಟ್ಕಳದಲ್ಲಿ ಮಧ್ಯದಲ್ಲಿ ಅದು ಎಷ್ಟು ವಿಶಾಲವಾದಂಥ ಸಾಂಸ್ಕೃತಿಕವಾಗಿ ಒಂದು ವಿಶೇಷತೆ ಒಂದು ಹೊಂದಿರುವಂಥ ಸಾಮಾಜಿಕ ಜನಜೀವನ ನಮ್ಮ ಜಿಲ್ಲೆಯಲ್ಲಿ ಬಹಳ ಸಮೃದ್ಧವಾಗಿದೆ. ಇಷ್ಟು ವೈವಿಧ್ಯಗಳು ನಮ್ಮ ಜಿಲ್ಲೆಯಲ್ಲಿ ಇರುವಷ್ಟು ಬೇರೆ ಕಡೆ ನೀವು ಹೀಗೆ ನೋಡೋದಕ್ಕೆ ಸಾಧ್ಯ ಇಲ್ಲ. ಈಚೆಗೆ ನೋಡಿದ್ರೆ ನಾವು ಮೀನುಗಾರ ನೋಡ್ಬೋದು, ಆಚೆಗೆ ನೋಡಿದ್ರೆ ಹಾಲಕ್ಕಿಗಳನ್ನು ನೋಡ್ಬೋದು, ಈಚೆಗಳಿಗೆ ನೋಡಿದ್ರೆ ನೀವು ಅಂದ್ರೆ ಎಲ್ಲಾ ಸಮುದಾಯ, ನಾನು ಸಿದ್ಧಿ ಸಮುದಾಯದಿಂದ ಹಿಡಿದು ನಾನು ಮತ್ತೆ ಅದೇ ಹೇಳದೆ ಇದು ಬಿಟ್ಟೆ ಅಂತ ಆಗೋದು ಬೇಡ. ಎಷ್ಟು ಸಮುದಾಯಗಳು.
ಎಷ್ಟು ವೈವಿಧ್ಯಮಯವಾದಂತಹ ಸಾಂಸ್ಕೃತಿಕ ವಿಶೇಷತೆಗಳು ಪಶ್ಚಿಮ ಘಟ್ಟದ ಈ ಮಲೆನಾಡಿನ ಸೌಂದರ್ಯ ಅದು. ಹಳ್ಳಿಯ ಜೀವನಗಳು ಹಿಂದೆ ಹೇಗಿತ್ತು ಅನ್ನೋದು ಇವತ್ತಿಗೂ ನಾವು ಕೆಲವು ಅಂಶಗಳನ್ನಾರು ಬಹಳ ಮುಖ್ಯ ವಾಹಿನಿಯಲ್ಲಿ ಇಟ್ಕೊಂಡಿರುವಂತ ಜಿಲ್ಲೆಯವರು ನಾವು. ಆ ಸುಸಂಸ್ಕೃತವಾದಂತಹ ಒಂದು ಜನಜೀವನವನ್ನ ರೂಪಿಸ್ಕೊಳ್ಳೋದಕ್ಕೆ ನಿರಂತರವಾಗಿ ನಡೀತಿರೋ ಪ್ರಯತ್ನಗಳು. ಹಾಗಾಗಿ ನಮ್ಮ ಜಿಲ್ಲೆಯ ಈ ಎಲ್ಲ ಸಾಂಸ್ಕೃತಿಕ ಲೋಕದ ವಿಶೇಷಕ್ಕೆ ಒಂದು ಕಿರೀಟಪ್ರಾಯವಾದಂತಹ.
ಕಾಡು ಪ್ರಾಣಿಯೊಂದು ಕಾಡಿನಿಂದ ನಾಡಿಗೆ ಬಂದು ಅದರಲ್ಲೂ ನಗರದ ಮಧ್ಯೆ ಬಂದು ಪ್ರಾಣಿ ಬೇಟೆಯಾಡಿದೆಯಾ ಎನ್ನುವುದೊಂದು ಸಂಶಯ ಸಿರ್ಸಿ ನಗರದ ಜನತೆಗೆ ಕಾಡುವಂತಾಗಿದೆ. ಹೌದು, ಸಿರ್ಸಿಯ ರಾಮನಬೈಲಿನಲ್ಲಿ ನಗರಸಭೆ ಸದಸ್ಯ ಗಣಪತಿ ನಾಯ್ಕ ಮನೆಯ ಬಳಿ ಕಾಡು ಪ್ರಾಣಿಯೊಂದು ಆಕಳ ಕರುವನ್ನು ತಿಂದು ಹೋಗಿರುವುದು ಕಂಡು ಬಂದಿದ್ದು, ಬಹುಶಃ ಚಿರತೆಯೋ ಅಥವಾ ಹುಲಿಯೋ ಬಂದು ಕರುವನ್ನು ತಿಂದು ಹೋಗಿರಬಹುದೆಂದು ಅಲ್ಲಿನ ಜನರು ಸಂಶಯ ವ್ಯಕ್ತಪಡಿಸಿ ಬೆಚ್ಚಿ ಬಿದ್ದಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಅರಣ್ಯ ಇಲಾಖೆಯವರು ಯಾವ ಪ್ರಾಣಿ ತಿಂದಿರಬಹುದೆಂದು ಪತ್ತೆ ಹಚ್ಚುತ್ತಿದ್ದಾರೆ. ಪರೀಕ್ಷೆ ಮುಗಿಸಿ ಕಾಲೇಜಿನಿಂದ ಹೊರಗೆ ಬರುತ್ತಿದ್ದ ವಿದ್ಯಾರ್ಥಿಯೋರ್ವನಿಗೆ ಅಪರಿಚಿತ ಗುಂಪಿನಿಂದ ಹಲ್ಲೆ ನಡೆಸಿದ ಘಟನೆ ಮಾರಿಕಾಂಬಾ ಕಾಲೇಜಿನ ಮುಂಭಾಗದಲ್ಲಿ ನಡೆದಿದೆ. ಸಿರ್ಸಿ ತಾಲೂಕಿನ ಹುತ್ಕಾರ್ ಗ್ರಾಮದ ನಾಗರಾಜ್ ಚಂದ್ರು ಪಟಕರ್ ಹಲ್ಲೆಗೊಳಗಾದ ವಿದ್ಯಾರ್ಥಿಯಾಗಿದ್ದು, ಹಲ್ಲೆಗೆ ಕಾರಣ ತಿಳಿದು ಬಂದಿಲ್ಲ.
ಹೆಸರೇನು ಒಂದು?
ನಾಗರಾಜ.
ಪೂರ್ತಿ ಹೆಸರು?
ನಾಗರಾಜ್ ಚಂದ್ರ ಪಟ್ಗಾರ್.
ನಾಗರಾಜ್ ಚಂದ್ರು ಪಟ್ಗಾರ್. ಯಾವ ಊರು?
ಉತ್ವಾರ.
ಉದ್ಗಾರ್. ಯಾವ ಕಾಲೇಜ್ ತಮ್ಮ ನೀನು?
ಮಾರಿಕಾಂಬ ಕಾಲೇಜ್.
ಮಾರಿಕಾಂಬ. ಇದು first year, second year?
ಕೊಲೆ ಮಾಡ್ತೆ ಅಂತ ಹೇಳೋಗ.
First year.
First year.
ಕೊಲೆ ಮಾಡ್ತೆ ಅಂದ.
ಹಾಂ.
ಕೊಲೆ ಮಾಡ್ತೆ.
ಕೊಲೆ ಮಾಡ್ತೇನೆ ಅಂತ ಹೇಳಿದ್ದಾರೆ ಅಂತ.
ನಿಂಗೆ ಆ ಹುಡುಗರು ಯಾರು ಅಂತ ಹೇಳಿ ಇದು ಮಾಡ್ತೀಯ?
ಹಾಂ, ದೀಪಕ್ ಅನ್ನೋ ಒಂದು ಹುಡುಗ ಗುರ್ತಿದೆ ಅವನಿಗೆ.
ನೀವು ಪೊಲೀಸ್ ಕಂಪ್ಲೇಂಟ್ ಮಾಡಿ ದಯವಿಟ್ಟು.
ಮಾಡ್ತಾರೆ.
ನೀವು ಪೊಲೀಸರು ಇದು ತೊಗೊಳ್ರಿ, ರಕ್ಷಣೆ ತೊಗೊಳ್ರಿ. ಇಲ್ಲಾಂದ್ರೆ ಇದು ಏನೋ ಆಗೋ ಸಾಧ್ಯತೆ ಇರ್ಬೋದು ರೀ. ಕಾಲೇಜ್ ಹೋಗ, ಕಾಲೇಜ್ ಒಳಗೆ ಹೊಡೆದಿದ್ದ ಹೊರಗೆ?
ಹೊರಗೆ ಯಾರೋ ಒಬ್ಬ ದಪ್ಪಗಿದ್ದ ಬಂದ, ಮಾತಾಡಬೇಕು ಮಾತಾಡ್ಬೇಕು ಅಂತ ಹೇಳ್ಕೊಬಿಟ್ರು.
ಹಾಂ.
ಆಮೇಲೆ ಎಲೆಕ್ಟ್ರಿಕ್ ಕಂಬಕ್ಕೆ ಮುಖ ಹೊಡೆದ್ರು, ರಕ್ತ ಕಣ್ಣಿಗೆ ತುಂಬಿಡ್ತು, ಕಾಣಲೇ ಇಲ್ಲ ಎಂಥದ್ದು. ಯಾರು ಹೊಡೆದ್ರೆ ಅಂತ ಆಯ್ತು ಗೊತ್ತಾಗಿಲ್ಲ. ಎದ್ದು ನೋಡಿದ್ರೆ ಎಲ್ಲ ಓಡೋಗ್ತಾ ಇದ್ರು ಸ್ಕೂಟಿ ತಗೊಂಡು.
ಕಾಲೇಜ್ ಹುಡುಗರು ಯಾರು ಇಲ್ಲ ಇದ್ರು?
ಕಾಲೇಜ್ ಹುಡುಗರು ಅವ್ರು ಯಾರು, ಹೈಸ್ಕೂಲ್ ಹುಡುಗ ಹಿಂದೆ ಒಬ್ಬ ನೋಡ್ದ.
ಎಷ್ಟು ಗಂಟೆ ಆಗಿರ್ಬೋದು ಇದು?
ಈಗ ಎಕ್ಸಾಮ್ ಮುಗಿದ ಮನೆಗೆ ಬರ್ತಾ ಇದ್ದೆ ನಾನು.
ಇವತ್ತು ಎಕ್ಸಾಮ್ ಇತ್ತ ಕಾಲೇಜ್ನಲ್ಲಿ?
ಎಕ್ಸಾಮ್ ಮುಗಿದ ಕೂಡಲೇ ಬರ್ತಾ ಇದ್ದೆ ಮನೆಗೆ, ಹೊಡೆದ್ರು.
ಹ್ಞೂ.
ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ನಗರದ ಕೆಡಿಸಿಸಿ ಬ್ಯಾಂಕ್ನ ಸಭಾಂಗಣದಲ್ಲಿ ಆಯೋಜಿಸಿದ್ದ ಉತ್ತರ ಕನ್ನಡ ಜಿಲ್ಲಾ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಹಾಗೂ ಮುಖ್ಯ ಕಾರ್ಯನಿರ್ವಾಹಕರಿಗೆ ಒಂದು ದಿನದ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು, ಮುಖ್ಯ ಕಾರ್ಯನಿರ್ವಾಹಕರು, ಸಹಕಾರಿ ಇಲಾಖೆಯ ಅಧಿಕಾರಿಗಳು, ಜಿಲ್ಲೆಯ ಸಹಕಾರಿ ಕ್ಷೇತ್ರದ ಧುರೀಣರು ಉಪಸ್ಥಿತರಿದ್ದರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.